ದಕ್ಷಿಣ ಕಾಶಿ, ಪರಶುರಾಮನ ತಪಸ್ಸಿನ ಸ್ಥಳ ಎಂದೆಲ್ಲ ಕರೆಯಿಸಿಕೊಳ್ಳುವ ಪವಿತ್ರ ಪುಣ್ಯಕ್ಷೇತ್ರ, ಕೋಟ್ಯಾಂತರ ಜನರ ಭಕ್ತಿಭಾವದ ಧಾರ್ಮಿಕ ಕೇಂದ್ರ Mysore ಜಿಲ್ಲೆಯ ಮಡಿಲಲ್ಲಿರುವ ನಂಜನಗೂಡು. ಪೌರಾಣಿಕ ಮಹತ್ವವುಳ್ಳ ನಂಜನಗೂಡಿನ ಐತಿಹಾಸಿಕ ನಂಜುಂಡೇಶ್ವರ ದೇವಾಲಯವು ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಪ್ರತಿದಿನ ರಾಜ್ಯದ ಮೂಲಗಳಿಂದಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಇಲ್ಲಿಗೆ ಭಕ್ತರ ದಂಡು ಆಗಮಿಸುತ್ತದೆ. ಆದರೆ ವರ್ಷಕ್ಕೆ ಒಮ್ಮೆ ಮಾತ್ರ ಇಲ್ಲಿಗೆ ಲಕ್ಷಾಂತರ ಭಕ್ತರು ಸಾಗರೋಪಾದಿಯಲ್ಲಿ ಆಗಮಿಸುತ್ತಾರೆ.
ಅದು ಮೇನ್ ಇದು ತಗೊಳ್ಳಿ,
ಫಲ್ಗುಣ ಮಾಸದಲ್ಲಿ ಶುಕ್ಲ ಪಕ್ಷದ ತ್ರಯೋದಶಿಯ ಆ ಸುದಿನವೇ ಪಂಚಮಹಾರಥೋತ್ಸವದ ಅಮೃತ ಗಳಿಗೆ. ನಂಜನಗೂಡಿನ ಈ ಪಂಚಮಹಾರಥೋತ್ಸವ ತನ್ನದೇ ಆದ ವೈಶಿಷ್ಟ್ಯ, ಭವ್ಯ ಇತಿಹಾಸ ಹಾಗೂ ಪರಂಪರೆಯನ್ನು ಹೊಂದಿದೆ. ರಥೋತ್ಸವ ಎಂದರೆ ಅದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಅದೊಂದು ಹಬ್ಬ, ಸಡಗರ, ಸಂಭ್ರಮ. ಈ ಐತಿಹಾಸಿಕ ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ಜನ ಚಾತಕ ಪಕ್ಷಿಯಂತೆ ಪ್ರತಿ ವರ್ಷವೂ ಕಾಯುತ್ತಿರುತ್ತಾರೆ.
ಈ ರಥೋತ್ಸವ ನಮ್ಮ ಸಂಸ್ಕೃತಿ ಪರಂಪರೆಯ ಪ್ರತೀಕ. ಧಾರ್ಮಿಕ ಚೌಕಟ್ಟಿನಲ್ಲಿ ನಡೆಯುವ ಕಾರ್ಯಕ್ರಮವಾದರೂ ಇದರ ಫಲಗಳು ಇಂದಿನ ಸಮಾಜಕ್ಕೆ ಅತ್ಯಮೂಲ್ಯವಾದದ್ದು. ಪ್ರತಿ ವರ್ಷ ಸುಮಾರು ಒಂದೂವರೆ ಲಕ್ಷ ಜನ ಶ್ರದ್ಧಾ ಭಕ್ತಿಯಿಂದ ಈ ಐತಿಹಾಸಿಕ ರಥೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಇದು ಕೇವಲ ಕಣ್ತುಂಬಿಕೊಳ್ಳುವ ರಥೋತ್ಸವವಲ್ಲ, ಇದು ಹೃದಯಗಳನ್ನು ಬೆಸೆಯುವ ಬಾಂಧವ್ಯದ ಉತ್ಸವ, ನಮ್ಮ ಸಂಸ್ಕೃತಿ ಜಾನಪದ ಕಲೆಯನ್ನು ಪಸರಿಸುವ ಉತ್ಸವ, ಸಮಾಜವನ್ನು ಒಗ್ಗೂಡಿಸುವ ಉತ್ಸವ, ಅತಿಥಿ ಸತ್ಕಾರದ ಮಹತ್ವವನ್ನು ಸಾರುವ ಮಹಾ ಉತ್ಸವ, ಬಂಧು ಬಳಗ ಸಂಧಿಸುವ ಉತ್ಸವ, ಮಾನಸಿಕ ಜಂಜಾಟ ಒತ್ತಡ ನೀಗಿಸುವ ಉತ್ಸವ, ಮನ ಅರಳಿಸುವ ಮುದ ನೀಡುವ ಜನ್ಮ ಸಾರ್ಥಕ ಭಾವನೆ ಮೇಳೈಸುವ ಉತ್ಸವ. ಇದು ಓದಿ ತಿಳಿಯುವಂಥದ್ದಲ್ಲ, ಕೇಳಿ ಆನಂದಿಸುವಂಥದ್ದೂ ಅಲ್ಲ, ವಿಡಿಯೋದಲ್ಲಿ ನೋಡಿ ಸಂತಸ ಪಡುವಂಥದ್ದೂ ಅಲ್ಲ. ಇದು ಪ್ರತ್ಯಕ್ಷವಾಗಿ ಭಾಗಿಯಾಗಿ ಅನುಭವಿಸಬೇಕಾದಂಥ ಅನುಪಮ ಉತ್ಸವ. ಇದು ನಮ್ಮ ಜೀವನ ಪಯಣದ ಸಿಂಹಾವಲೋಕನಕ್ಕೆ ಅನುವು ಮಾಡಿಕೊಡುವ ಉತ್ಸವ. ಆಧುನಿಕ ಜೀವನ ಪದ್ಧತಿಯ ಜಂಜಾಟದಲ್ಲಿ ಏನೆಲ್ಲ ಕಳೆದುಕೊಳ್ಳುತ್ತಿದ್ದೇವೆ ಎಂದು ತಿಳಿಸುವ ಉತ್ಸವ. ಮುಂದಿನ ಅರ್ಥಗರ್ಭಿತ ಸಾರ್ಥಕ ಪಯಣಕ್ಕೆ ದಿಕ್ಸೂಚಿಯಾಗುವ ಉತ್ಸವ. ಬಿಸಿಲ ಝಳದಿಂದ ತತ್ತರಿಸಿದ ಜನತೆಗೆ ಹಲವಾರು ಸಂಘ ಸಂಸ್ಥೆಗಳು, ದಾನಿಗಳು ಅನ್ನದಾನ, ತಂಪು ಪಾನೀಯ, ಮಜ್ಜಿಗೆ, ಹಣ್ಣು ಹಂಪಲು, ಪೆಪ್ಪರ್ಮೆಂಟ್, ಚಾಕ್ಲೇಟ್ ನೀಡಿ ತಮ್ಮ ಔದಾರ್ಯ ತೋರುತ್ತಾರೆ.
ಇಲ್ಲಿ ನಾವು ಮಜ್ಜಿಗೆ ಲೆಕ್ಕದಲ್ಲಿ ಹಂಚಿದೀವಿ ಇದೇ ಜಾಗದಲ್ಲಿ. ಇವಾಗೆಲ್ಲ ಅದೇ ಮಜಾ ಅಲ್ಲಿ ಇಲ್ಲ. ಮ್ಯಾಚ್ ಆಡೋದಕ್ಕೂ ನೋಡೋಕ್ಕೂ ಏನು ವ್ಯತ್ಯಾಸ ಇದೆಯೋ ಅದೇ ವ್ಯತ್ಯಾಸ. That is the difference.
Srikanteshwara Swami, Parvati, Ganapati, Subrahmanya ಮತ್ತು ಚಂಡಿಕೇಶ್ವರ ದೇವರ ಪಂಚಮಹಾರಥೋತ್ಸವ ಇಂದು ನಿನ್ನೆಯದಲ್ಲ, ಇದಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಪ್ರತಿ ವರ್ಷ ಸಂಪ್ರದಾಯಬದ್ಧವಾಗಿ ನಡೆಯುವ ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಸಂತಸದಿಂದ ಪಾಲ್ಗೊಂಡು ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಪ್ರಾರ್ಥಿಸಿಕೊಳ್ಳುತ್ತಾರೆ.
ಆಗಮಿಕ ಸಂಪ್ರದಾಯದಂತೆ ಗಣಪತಿ, ಶ್ರೀಕಂಠೇಶ್ವರ ಸ್ವಾಮಿ, ಪಾರ್ವತಿ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರ ದೇವರ ಉತ್ಸವ ಮೂರ್ತಿಗಳನ್ನು ದೇವಾಲಯದಿಂದ ತಂದು ಅಲಂಕೃತ ರಥಮಂಟಪದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಅರ್ಚಕರು ವಿಧಿವಿಧಾನ ಪೂರೈಸಿದ ಬಳಿಕ ಮೊದಲು ಗಣಪತಿ ರಥವನ್ನು ಎಳೆಯಲಾಗುತ್ತದೆ. ನಂತರ ಶ್ರೀಕಂಠೇಶ್ವರ ಸ್ವಾಮಿಯ ಬೃಹತ್ ರಥದ ಸರದಿ, ತರುವಾಯ ಪಾರ್ವತಿ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ ರಥಗಳು ಹಿಂಬಾಲಿಸುತ್ತವೆ. ಸುಮಾರು ತೊಂಬತ್ತೈದು ಅಡಿ ಎತ್ತರ ಹಾಗೂ ಐವತ್ತು ಟನ್ಗೂ ಅಧಿಕ ಭಾರದ ಶ್ರೀಕಂಠೇಶ್ವರ ರಥವೇ ಒಂದು ವಿಸ್ಮಯ. ಇದನ್ನು ನೋಡಲು ನೀವು ಆಗಸಕ್ಕೆ ಮುಖ ಮಾಡಬೇಕು. ಈ ರಥವನ್ನು ಎಳೆಯುವುದು ಸಾಮಾನ್ಯ ವಿಚಾರವಲ್ಲ. ಇದೊಂದು ಸವಾಲಿನ ಕೆಲಸ, ಸಾಹಸದ ಕೆಲಸ. ಐವತ್ತು ಟನ್ ತೂಕದ ರಥ ಎಳೆಯಲು ಶಕ್ತಿ ಸಾಲದೆ ಹೆಬ್ಬಾವಿನಂತ ಹಗ್ಗಗಳೇ ತುಂಡಾಗಿ ಬೀಳುತ್ತವೆ. ಸಹಸ್ರಾರು ಜನರ ತೋಳ್ಬಲದ ಶಕ್ತಿ ಸಾಲದೆ ರಥವನ್ನು ತಳ್ಳಲು ಜೆಸಿಬಿ ಬಳಸಲಾಗುತ್ತದೆ. ಶ್ರೀಕಂಠೇಶ್ವರನ ರಥದ ಎದುರು ಬೃಹದಾಕಾರದ ಜೆಸಿಬಿ ಮಕ್ಕಳ ಆಟಿಕೆಯಂತೆ ಗೋಚರವಾಗುತ್ತದೆ. ರಥವನ್ನು ತಳ್ಳುವ ಕಾಯಕದಲ್ಲಿ ಹಲವು ಬಾರಿ ಮುಗ್ಗರಿಸುವುದು ಉಂಟು. ಇನ್ನು ಒಮ್ಮೆ ರಥಕ್ಕೆ ಚಾಲನೆ ಸಿಕ್ಕ ಮೇಲೆ ಅದನ್ನು ನಿಯಂತ್ರಣ ಮಾಡುವುದು ಸಾಮಾನ್ಯ ಕೆಲಸವೇನಲ್ಲ. ರಥವನ್ನು ಎಳೆಯಲೇನೋ ಸಹಸ್ರಾರು ಕೈಗಳುಂಟು. ಆದರೆ ಆಗಸದೆತ್ತರದ ರಥವನ್ನ ನಿಯಂತ್ರಿಸಲು ಇರುವುದು ಹತ್ತಾರು ಕೈಗಳು, ಮರದ ನಿಯಂತ್ರಕಗಳು ಮಾತ್ರ. ಇನ್ನು ರಥಬೀದಿಯ ಇಕ್ಕೆಲಗಳಲ್ಲಿ ಲಕ್ಷಾಂತರ ಭಕ್ತರು ನೆರೆದಿರುತ್ತಾರೆ. ಮನೆ, ಮಂದಿರ, ಮಹಡಿ, ಮೇಲ್ಮಹಡಿ ಎಲ್ಲೆಡೆಯೂ ಭಕ್ತರ ದಂಡೇ ಇರುತ್ತದೆ. ಶ್ರೀಕಂಠೇಶ್ವರ ಸ್ವಾಮಿಯನ್ನು ಹೊತ್ತ ಹತ್ತು ಅಡಿ ವ್ಯಾಸದ ಬೃಹತ್ ಚಕ್ರಗಳನ್ನ ಒಳಗೊಂಡಿರುವ ವಿಶಿಷ್ಟ ಕಲಾ ಕೆತ್ತನೆ, ನಾನಾ ಬಣ್ಣದ ವಸ್ತ್ರಗಳು, ವಿವಿಧ ಬಗೆಯ ಪುಷ್ಪಗಳು, ಬಣ್ಣದ ಧ್ವಜಗಳಿಂದ ಅಲಂಕೃತಗೊಂಡ ಬೃಹತ್ ರಥವು ಉತ್ಸವದ ಆಕರ್ಷಣೆಯ ಕೇಂದ್ರಬಿಂದು. ಜಾತಿ, ಧರ್ಮ, ಆಸ್ತಿ ಅಂತಸ್ತುಗಳ ಭೇದವಿಲ್ಲದೆ ಎಲ್ಲ ವರ್ಗದ ಜನ ಭಕ್ತಿ ಭಾವದಿಂದ ರಥವನ್ನು ಎಳೆದು ಪುನೀತರಾಗುತ್ತಾರೆ. ಇದು ದಕ್ಷಿಣ ಭಾರತದ ಏಕೈಕ ಪಂಚಮಹಾರಥೋತ್ಸವವಾಗಿದ್ದು, ಈ ಜಾತ್ರೆಯಲ್ಲಿ ಸುತ್ತಮುತ್ತಲ ಊರುಗಳ ನವ ದಂಪತಿಗಳು ಕಡ್ಡಾಯವಾಗಿ ಪಾಲ್ಗೊಳ್ಳುವುದು ಮತ್ತೊಂದು ವಿಶೇಷ. ಎತ್ತರದ ರಥದಲ್ಲಿ ಕೂತು ಕಂಗೊಳಿಸುವ ಭವ್ಯ ಶ್ರೀಕಂಠೇಶ್ವರನಿಗೆ ಭಕ್ತರು ಬಾಳೆಹಣ್ಣು, ತೇರುಗಾಣಿಕೆ ಎಸೆಯುವ ದೃಶ್ಯವೇ ಒಂದು ಮೋಹಕ. ನಂಜನಗೂಡು ಅತ್ಯಂತ ಪ್ರಾಚೀನ ಶಿವ ದೇವಾಲಯವಾಗಿದ್ದು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಪ್ರಾಚೀನ ಕಾಲದಿಂದಲೂ ಈ ಸ್ಥಳ ಶಿವನ ಆವಾಸ ಸ್ಥಾನವಾಗಿತ್ತು ಎನ್ನುವ ನಂಬಿಕೆ ಇದ್ದು, ಸಮುದ್ರ ಮಂಥನ ಕಾಲದಲ್ಲಿ ಉತ್ಪತ್ತಿಯಾದ ವಿಷವನ್ನ ಕುಡಿದ ನಂಜುಂಡೇಶ್ವರನು ಇಲ್ಲಿ ನೆಲೆ ನಿಂತಿದ್ದಾನೆ ಎನ್ನುವುದು ಪೌರಾಣಿಕ ಹಿನ್ನೆಲೆ. Mysore ನ್ನು ಆಳಿದ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನರು ಈ ದೇವಾಲಯದೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದರು ಎನ್ನುವುದು ಇತಿಹಾಸ. ಒಮ್ಮೆ ಟಿಪ್ಪುವಿನ ಪಟ್ಟದ ಆನೆಗೆ ಕಣ್ಣಿನ ಬೇನೆ ಉಂಟಾಗಿ ಎಲ್ಲಿಯೂ ವಾಸಿಯಾಗದೆ ದೃಷ್ಟಿಗೆ ಕುಂದಾಗಿತ್ತು. ಎಲ್ಲ ರೀತಿಯ ಪ್ರಯತ್ನಗಳು ವಿಫಲವಾದಾಗ ಆಸ್ಥಾನ ವೈದ್ಯರ ಸಲಹೆಯಂತೆ ಟಿಪ್ಪು ನಂಜುಂಡೇಶ್ವರರ ಮೊರೆ ಹೊಕ್ಕು ಹರಕೆ ಹೊತ್ತುಕೊಳ್ತಾರೆ. ನಂಜುಂಡೇಶ್ವರನ ಕೃಪಕಟಾಕ್ಷದಿಂದ ಪಟ್ಟದ ಆನೆಯ ಸಂಕಷ್ಟ ನೀಗಿ ಮತ್ತೆ ದೃಷ್ಟಿ ಬರುತ್ತೆ. ಇದರಿಂದ ಸಂತಸಗೊಂಡ ಟಿಪ್ಪು ಹಕೀಂ ನಂಜುಂಡ ಅರ್ಥಾತ್ ವೈದ್ಯ ನಂಜುಂಡ ಎಂದು ಕರೆದು ಅಮೂಲ್ಯವಾದ ಪಚ್ಚಲಿಂಗವನ್ನು ದೇಗುಲಕ್ಕೆ ಅರ್ಪಿಸಿದ. ಮನುಷ್ಯ ಅರಿತೋ ಅರಿಯದೆಯೋ ಮಾಡಿದ ಪಾಪಗಳು ಈ ಕ್ಷೇತ್ರ ದರ್ಶನ ಹಾಗೂ ತೀರ್ಥ ಸ್ನಾನದಿಂದ ಪರಿಹಾರವಾಗುತ್ತದೆ ಎನ್ನುವುದು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿಯ ದೇವಾಲಯದ ವಿಶೇಷತೆ.
ಈ ಸಲ ನಮ್ದು
ಆ, ಇದು ಲಿಂಗನ ಅದು ಅಥವಾ ಈಶ್ವರನ
ಇಲ್ಲ ಇಲ್ಲ, ಇದು ವಿಗ್ರಹ.
ವಿಗ್ರಹ?
ಆ, ಏನಂತಾರೆ, ಉತ್ಸವ ಮೂರ್ತಿ. ಉತ್ಸವ ಮೂರ್ತಿ. ಲಿಂಗ ಒಳಗಿದೆ, ಅದು ಇಲ್ಲಿ ಮೂವ್ ಆಗಕ್ಕೆ ಚಾನ್ಸೇ ಇಲ್ಲ. ಇದು ಉತ್ಸವ ಮೂರ್ತಿ.